ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರಿದ ಉಂಛವೃತ್ತ್ಯುಪಾಖ್ಯಾನವು ಎಂಬ 373ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಸೂರ್ಯನು, ಓ ನಾಗರೇ, ಕೇಳಿರಿ, ಅವನು ಅಗ್ನಿದೇವನೂ ಅಲ್ಲ, ಅಸುರನೂ ಅಲ್ಲ, ಪನ್ನಗನೂ ಅಲ್ಲ, ಇವನೊಬ್ಬ ಬ್ರಾಹ್ಮಣನು. ಅಂದರೆ ಇಲ್ಲಿ ನಾಗರಾಜನು ಸೂರ್ಯನ ರಥವನ್ನು ಎಳೆಯುತ್ತಿದ್ದ ಸಮಯದಲ್ಲಿ ಸೂರ್ಯನೊಳಗೆ ಬಂದು ಸೇರಿಹೋದ ಆ ಇನ್ನೊಂದು ತೇಜಸ್ಸು ಯಾವುದೆಂದು ಆ ಬ್ರಾಹ್ಮಣನಿಗೆ ಪನ್ನಗನಾದಂತಹ ನಾಗರಾಜನು ವಿವರಿಸುತ್ತಿರುವನು. ಆತನು ಸೂರ್ಯನಲ್ಲಿ ಎರಡನೆಯ ತೇಜಸ್ಸು ಯಾವುದೆಂದು ಕೇಳಿದಾಗ, ಓ ನಾಗರೇ, ಕೇಳಿರಿ, ಅವನು ಅಗ್ನಿದೇವನೂ ಅಲ್ಲ, ಅಸುರನೂ ಅಲ್ಲ, ಪನ್ನಗನೂ ಅಲ್ಲ, ಇವನೊಬ್ಬ ಬ್ರಾಹ್ಮಣನು. ಉಂಛವೃತ್ತಿಯನ್ನೇ ಒಂದು ವ್ರತವನ್ನಾಗಿ ಹಿಡಿದು ಅದರಿಂದ ಸ್ವರ್ಗವನ್ನು ಹೊಂದಿದವನು. ಇವನು ಫಲಮೂಲಗಳನ್ನು ಪರಿಪಕ್ವವಾಗಿ ಬಿದ್ದ ಹಣ್ಣೆಲೆಗಳನ್ನು ತಿನ್ನುತ್ತಾ ಕೆಲವು ವೇಳೆ ನೀರನ್ನು ವಾಯುವನ್ನು ಆಹಾರವಾಗಿ ಸ್ವೀಕರಿಸಿ ಸಮಾಹಿತ ಚಿತ್ತನಾಗಿದ್ದವನು. ಈ ಬ್ರಾಹ್ಮಣನು ಸಂಹಿತೆಗಳಿಂದ ರುದ್ರನನ್ನು ಸ್ತುತಿಸಿದವನು. ಹೀಗೆ ಸ್ವರ್ಗಕ್ಕೆ ದ್ವಾರಗಳೆನಿಸಿದ ಇಂತಹ ಕ್ರಿಯೆಗಳನ್ನೆಲ್ಲ ನಡೆಸಿದುದರಿಂದ ಇವನಿಗೆ ಈ ಸದ್ಗತಿಯು ಲಭಿಸಿತು. ಇವನಿಗೆ ಧನವಿರಲಿಲ್ಲ, ಇವನಿಗೆ ಯಾವುದರ ಮೇಲೆಯೂ ಆಸೆ ಇರಲಿಲ್ಲ. ಪ್ರತಿದಿನವೂ ಉಂಛದಿಂದಲೂ, ಇಲ್ಲಿ ಉಂಛವೆಂದರೆ ಕಣದಲ್ಲಿ ಬಿದ್ದ ಕಾಳುಗಳನ್ನು ಆಯ್ದು ಸಂಗ್ರಹಿಸುವುದು, ಶಿಲವೆಂದರೆ ಉದುರಿ ಬಿದ್ದು ಹೋದ ಸಣ್ಣ ತೆನೆಗಳನ್ನು ಸಂಗ್ರಹಿಸುವುದು. ಹೀಗೆ ಯಾವುದರಲ್ಲೂ ಆಸೆಯಿಲ್ಲದ ಆ ಬ್ರಾಹ್ಮಣನು ಪ್ರತಿದಿನವೂ ಉಂಛದಿಂದಲೂ ಶಿಲದಿಂದಲೂ ಜೀವಿಸುತ್ತಿದ್ದವನು. ಓ ಸರ್ಪಗಳಿರ, ಈತನು ಸರ್ವಭೂತ ಹಿತಪರನಾಗಿದ್ದವನು. ದೇವದಾನವ ಗಂಧರ್ವ ಪನ್ನಗರಲ್ಲಿ ಯಾರೇ ಆದರೂ ಸೂರ್ಯಮಂಡಲವನ್ನು ಪ್ರವೇಶಿಸುವ ಇಂತಹ ಉತ್ತಮ ಗತಿಯನ್ನು ಪಡೆದವರಿಗಿಂತಲೂ ಮೇಲೆನಿಸಲಾರರು ಎಂದನು. ಓ ಬ್ರಾಹ್ಮಣ, ನಾಗರಾಜನು ಮುಂದುವರಿಸುತ್ತಿರುವನು. ಓ ಬ್ರಾಹ್ಮಣ, ನಾನು ಅಲ್ಲಿ ನೋಡಿದ ಆಶ್ಚರ್ಯ ವಿಷಯವೆಂದರೆ ಇದೇ. ಕೇವಲ ಉಂಛವೃತ್ತಿಯನ್ನು ವ್ರತವನ್ನು ಹಿಡಿದು ಸಿದ್ಧರ ಗತಿಯನ್ನು ಪಡೆದ ಆ ಬ್ರಾಹ್ಮಣನು ಈಗಲೂ ಆ ಸೂರ್ಯನೊಡಗೂಡಿಯೇ ಇದ್ದು ಅವನೊಡನೆ ಭೂಮಿಯನ್ನು ಸುತ್ತುತ್ತಿರುವನು ಎಂದನು. ಇದು 373ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.